ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಫರೀದಾಬಾದ್ನ ಸಂಧ್ಯಾ ಶರ್ಮಾ. ನಾನು ಜೀವನದೊಂದಿಗೆ ಪ್ರವಹಿಸುತ್ತೇನೆ. ಅಲ್ಲಿ ಶ್ರೀ ಪರಂಜ್ಯೋತಿ ಕಲ್ಕಿಯೊಂದಿಗಿನ ನನ್ನ ಬಂಧವು ಶಾಶ್ವತವಾಗಿರುವುದು ಕಾಣಿಸುತ್ತದೆ. ಜೀವನದ ಪ್ರತಿಯೊಂದು ಅಂಶದಲ್ಲೂ ಸ್ಪಷ್ಟತೆ ಇದೆ. ಅಂಗೈಯ ಮಧ್ಯದಲ್ಲಿ, ಕೆಲವೊಮ್ಮೆ ಹಣೆಯ ಮೇಲೆ ಮತ್ತು ಕೆಲವೊಮ್ಮೆ ಇಡೀ ನನ್ನ ಭೌತಿಕ ದೇಹದಲ್ಲಿ ದೈವಿಕ ಶಕ್ತಿಯ ಸುರುಳಿಯಾಕಾರದ ಕಂಪನಗಳನ್ನು ಅನುಭವಿಸುತ್ತೇನೆ. ಪ್ರಕೃತಿಯು ನನ್ನನ್ನು ಮಂತ್ರಮುಗ್ಧಗೊಳಿಸುತ್ತದೆ. ನದಿಯ ಬಳಿ ಸಮಯ ಕಳೆಯಲು ಬಹಳ ಇಷ್ಟಪಡುತ್ತೇನೆ. ನಡೆಯುವುದು ನನಗೆ ತುಂಬ ತೃಪ್ತಿಕರವಾಗಿರುತ್ತದೆ. ನದಿಯ ಪಕ್ಕದಲ್ಲಿ ನಿಲ್ಲುವುದು ಒಬ್ಬರಿಗೆ ಸಂಪೂರ್ಣತೆಯ ಅರ್ಥವನ್ನು ನೀಡುತ್ತದೆ. ಸೂರ್ಯನಿಂದ, ನದಿ, ಹಾರುವ ಪಕ್ಷಿಗಳಿಂದ ಬೇರ್ಪಟ್ಟಿರುವ ಭಾವನೆ ಎಲ್ಲವೂ ಹಾಗೆಯೇ ಮಾಯವಾಗುತ್ತದೆ. ಎಲ್ಲವೂ ಶಾಂತಿಯಿಂದ ತುಂಬಿ ಒಂದೇ ಎನಿಸುತ್ತದೆ. ಶತಮಾನದಷ್ಟು ಹಳೆಯದಾದ ದೇವಾಲಯದಲ್ಲಿ ದೇವರೊಂದಿಗೆ ಸಂಪರ್ಕ ಮತ್ತು ಸಂವಹನವು ನಿರಾಯಾಸವಾಗಿ ಹಾಗೆಯೇ ಸ್ವಯಂಚಾಲಿತವಾಗಿ ಸಂಭವಿಸುತ್ತದೆ. ನನ್ನ ಮಕ್ಕಳು ಅನುಭವಿಸಿದಂತೆಯೇ ಪರಿಪೂರ್ಣತೆ ಮತ್ತು ಶಾಂತಿಯ ಪ್ರಜ್ಞೆಯು ಅವರ ಮೂಲಕ ಪ್ರವಹಿಸುವುದನ್ನು ನೋಡಬಹುದು. ಪ್ರೀತಿ ಮತ್ತು ಆನಂದ ಅವರಲ್ಲಿ ಗೋಚರಿಸುತ್ತದೆ. ಏನನ್ನೂ ಕೇಳಲು ಅಥವಾ ಹೇಳುವ ಅಗತ್ಯವಿರುವುದಿಲ್ಲ. ಎಲ್ಲವೂ ಸ್ವಯಂಚಾಲಿತವಾಗಿರುತ್ತದೆ. ನನ್ನ ಮಕ್ಕಳಿಗೆ ಈ ಸ್ಥಿತಿಯ ವರ್ಗಾವಣೆ ಸಂಭವಿಸುತ್ತದೆ. ಮೊದಲಿನಂತಲ್ಲದೆ ನಾನು ಕೇಳದೆಯೇ ಅವರು ಮನೆ ಕೆಲಸಗಳನ್ನು ಮಾಡುತ್ತಾರೆ. ನನ್ನ ಮನೆಯಲ್ಲಿ ಬದಲಾವಣೆ ಸಂಭವಿಸಿದೆ. ಪ್ರಪಂಚದ ಎಲ್ಲ ಕುಟುಂಬಗಳು ಈ ಕಾರಣವಿಲ್ಲದ ಸಂತೋಷ, ಪ್ರೀತಿ ಮತ್ತು ಶಾಂತಿಯನ್ನು ಅನುಭವಿಸಬೇಕೆಂದು ಪ್ರಾರ್ಥಿಸುತ್ತೇನೆ. ನನ್ನ ಪ್ರೀತಿಯ ಪರಂಜ್ಯೋತಿ ಕಲ್ಕಿ, ನಿಮ್ಮ ಪಾದಕಮಲಗಳಿಗೆ ನಾನು ನಮಸ್ಕರಿಸುತ್ತೇನೆ.